ಒಂದು ಒಳ್ಳೆ ಸಾನ್ವೆಜ್ ಮಾಡಿದ್ದೀನಿ ನೋಡಿ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಒಂದು ಅದ್ಭುತವಾದ ಒಂದು ಏನು ಹಾಲು ಸಾನ್ವೆಜ್ಜು. ನಿಮಗೆ ಇದು ಏನು ಸಾನ್ವೆಜ್ ಮೇಕರ್ ಬೇಕಂತೇನಿಲ್ಲ, ಇದೇ ಥರ ತವಾದಲ್ಲಿ ಕೂಡ ನಾವು ಮಾಡುವ ಆರಾಮಾಗಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೀವು ಹೋಟ್ಲು ಹೋಗಿ ನೀವು ಬರ್ಗರ್ ಕೊಡಿ, ಸಾನ್ವೆಜ್ ಕೊಡಿ ಅನ್ನೋ ಬದಲು ಮನೇಲಿ ಒಂದು ಸಲ ಮಾಡಿ, ತುಂಬ ಚೆನ್ನಾಗಿದೆ. ಬನ್ನಿ ಹೇಗೆ ಮಾಡೋದು ಒಂದು ಸಲ ಕ್ಲಿಪ್ಪಿಂಗ್ ನೋಡ್ಕೊಂಬರೋಣ. ಹಾಗೆ ಚೆನ್ನಾಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇದಕ್ಕೆ ಏನೇನು ಹಾಕಿ ಪ್ರಿಪೇರ್ ಮಾಡಿದೆ ಅಂತ ಒಂದು ಸ್ವಲ್ಪ ನೋಡ್ಕೊಂಡು ಬರೋಣ. ನಾನು ಇವಾಗ ಗ್ರೀನ್ ಚಟ್ನಿಗೆ ಒಂದು ಇಡೀ ಕೊತ್ತಂಬರಿ ಹಾಕ್ಕೊತೀನಿ, ಸ್ವಲ್ಪ ಪುದೀನ, ಒಂದು ಐದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ, ಸ್ವಲ್ಪ ಚೆಕ್ ಇದು ಒಂದು ಶುಂಠಿ, ಬೆಳ್ಳುಳ್ಳಿ ನಾವು ಹಾಕೋಂಗಿಲ್ಲ, ಅದಕ್ಕೆ ನಾನು ಹಾಕಿಲ್ಲ. ಜೊತೆ ನಾನು ಉಪ್ಪು ಹಾಕ್ಕೊತೀನಿ, ಗಟ್ಟಿ ಮೊಸರು. ಇದು ಕಲರ್ ಚೇಂಜ್ ಆಗಬಾರ್ದು ಅಂತ ನೋಡಿ. ಇದನ್ನು ನೀರು ಪೇಸ್ಟ್ ಮಾಡ್ಕೊಂಡಿದ್ದೀನಿ ನಾನು, ಇವಾಗ ರೆಡಿ ಆಗಿತ್ತು ನೋಡಿ. ಬೇಯಿಸಿಟ್ಟಿರೋಂಥ ಮೂರು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಇದನ್ನು ಇವಾಗ ಇಟ್ಟಿದ್ದೀನಿ. ಇದಕ್ಕೆ ನಾನು ಚಿಕ್ಕದಾಗಿ ಕಟ್ ಮಾಡಿರೋಂಥ ಗ್ರೀನ್ ಚಿಲ್ಲಿ, ಸ್ವಲ್ಪ ಕೊತ್ತಂಬರಿ. ಕೊತ್ತಂಬರಿ ಜಾಸ್ತಿ ಹಾಕ್ತೀನಿ, ಯಾಕೆಂದರೆ ನಾನೇನು ಹಾಕ್ತಿಲ್ಲ, ನಾನು ನಮ್ಮ ಮನೇನು ತಿನ್ನಂಗಿಲ್ಲ, ಅದಕ್ಕೋಸ್ಕರ. ಇದಕ್ಕೆ ನಾನು ಇವಾಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊತೀನಿ ನೋಡಿ, ಸ್ವಲ್ಪ ಸಾಲ್ಟು. ಇದಕ್ಕೆ ನಾನು ಇವಾಗ ಇದಾಕ್ತೀನಿ, ಪ್ಲೇಸ್ ಹಾಕ್ತೀನಿ. ನಾನು ನಾಲ್ಕು ಪೀಸ್ ಬ್ರೆಡ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ನೋಡಿ ಬಟರ್ ಹಚ್ಚಿದ್ದೀನಿ. ನಾನು ಆವಾಗಲೇ ಮಾಡ್ದಲ್ಲ ಗ್ರೀನ್ ಚಟ್ನಿ, ಇದು ಸ್ವಲ್ಪ ನೀಟಾಗಿ ಹಚ್ಚೋಣ. ತುಂಬಾ ಚೆನ್ನಾಗಿರುತ್ತೆ ಇದು, ಮಕ್ಳಿಗೆ ಮಾಡ್ಕೊಡಿ ಒಂದ್ಸಲ ನೀವು. ಮಕ್ಳೇನು ದೊಡ್ಡವ್ರದ್ದು ಕೂಡ ನನಗೆ ತುಂಬ ಇಷ್ಟ ಇದು, ಅದಕ್ಕೆ ನಾನು ಮಾಡ್ತಾಯಿದ್ದೀನಿ. ಚಟ್ನಿ ಅಂತಲೇ ಅದ್ಭುತವಾಗಿದೆ. ಸುತ್ತಲೂ ಈ ಥರ ಮಾಡ್ಕೊಳ್ಳಿ, ಈ ಥರ ಇದು ಸ್ಟಫಿಂಗು ನೀಟಾಗೆಲ್ಲ ಸ್ಪ್ರೆಡ್ ಮಾಡೋಣ. ಎಲ್ಲ ನೀಟಾಗಿ ಹಾಕಿ ಇದಕ್ಕೆ ಇನ್ನೊಂದಕ್ಕೆ ನಾನು ಸ್ವಲ್ಪ ಟೊಮೊಟೊ ಕೆಚಪ್ ಹಾಕ್ತೀನಿ. ಇವಾಗ ಇದನ್ನು ಉಲ್ಟಾ ಮಾಡೋಣ. ಮತ್ತು ಇದಕ್ಕೆ ನಾನು ಬಟರ್ ಹಚ್ತೀನಿ. ನಾನು ಸ್ವಲ್ಪ ಬಟರ್ ಸ್ವಲ್ಪ ನೀವು ಕಮ್ಮಿ ಬೇಕಂದ್ರೆ ಕಮ್ಮಿ ಹಾಕ್ಕೊಳ್ಳಿ, ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ನೋಡಿ. ಈ ಥರ ಏನು ಮಾಡ್ತೀನಿ ಅಂದರೆ ಕುಕ್ಕುಂಬರ್ ಇಡ್ತೀನಿ.
ನಾವು ಆನಿಯನ್ನು ಸ್ವಲ್ಪ ದಿನ ತಿನ್ನಬಾರ್ದು, ಅದಕ್ಕೆ ನೋಡಿ ಈ ಥರ. ಇದಕ್ಕೆ ನಾನು ಟೊಮೊಟೊ ಇಡ್ತೀನಿ, ಸಾಕಿಷ್ಟೇ. ಮತ್ತೆ ಒಂದಕ್ಕೆ ನಾನು ಏನು ಮಾಡ್ತೀನಿ ಅಂತಂದರೆ ಸ್ವಲ್ಪ ಬಟರ್ ನೋಡಿ ಈ ಥರ. ಆಮೇಲೆ ಇದಕ್ಕೆ ನಾನು ಗ್ರೀನ್ ಚಟ್ನಿ, ನಾನು ಮಾಡೋ ರೀತಿಲಿ ಮಾಡ್ಕೊಳ್ಳೋ ಗ್ರೀನ್ ಚಟ್ನಿ ತುಂಬ ಚೆನ್ನಾಗಿರ್ತಿದು. ಇದು ಬಜ್ಜಿ ಬಜ್ಜಿ ಬಜ್ಜಿಗೆ ಮತ್ತು ನೋಡಿ ಈ ಥರ ಉಲ್ಟಾ ಹಾಕ್ತೀನಿ ಇವಾಗ. ಮತ್ತು ಇದಕ್ಕೆ ಹೇಳಿದ ಮತ್ತೆ ಇನ್ನೊಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ತೀನಿ ಸ್ವಲ್ಪ. ಮತ್ತು ಇದು ಆರ್ಗ್ಯಾನಿಕ್ದು. ನಾನಿವಾಗ ಇದನ್ನು ಉಲ್ಟಾ ಮಾಡ್ತೀನಿ ನೋಡಿ ಈ ಥರ. ನೋಡಿದ್ರಲ್ಲ ಈ ಥರ. ಇವಾಗ ಇದು ಬಟರ್ ಹಾಕ್ತೀನಿ. ಬಟರ್ ಇಟ್ಟಿದ್ದೀನಲ್ಲ ಇಡ್ತೀನಿ, ಕ್ರಿಸ್ಪಿ ಬರಬೇಕಲ್ಲ ಅದಕ್ಕೋಸ್ಕರ. ಇವಾಗ ಇದಾಗಿದೆ ಅಂತ ನೋಡಿ. ಇವಾಗ ನೋಡ್ತೀನಿ ಸ್ವಲ್ಪ.
ಹಾಕೊಂಡು ಹೋಗಿರ್ತೀಯಲ್ಲ ಆಂಟಿ, ಎಷ್ಟು ಜಗಳ ಗೊತ್ತಾ? ಹೇ
ಇವಾಗ ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಬಟರ್ ಹಾಕ್ತೀನಿ, ಕ್ರಿಸ್ಪಿ ಬರಲಿ ಅಂತ.
ಬಾ ಆಚೆ ಬಾ, ಮಾಡ್ತೀನಿ.
ನೋಡಿದ್ರಲ್ಲ ಈ ಥರ.
ಕರೆಂಟ್ ಇಲ್ಲೇ ಇರ್ಬೇಕು, ಬರ್ತೀನಿ ಇವಾಗ.
ನೋಡಿ, ನಾನು ಒಳ್ಳೆ ಸಾನ್ವೆಜ್ ಮಾಡಿದ್ದೀನಿ, ಈ ಪೊಟೊಟೊ ಸಾನ್ವೆಜ್ ಅಂತ, ಹಾಲು ಹಾಲು ಸಾನ್ವೆಜ್ ತುಂಬ ನೋಡಿ ಎಷ್ಟು ಚೆನ್ನಾಗಿದೆ ಸಾನ್ವೆಜ್ ನೋಡಿದ್ರಲ್ಲ, ತುಂಬಾ ಚೆನ್ನಾಗಿದೆ. ನಿಜವಾಗ್ಲೂ ನನಗೆ ಜ್ವರಕ್ಕೂ ಹುಷಾರಿಲ್ವಲ್ಲ, ನನಗೆ ಈ ಥರ ತಿನ್ಬೇಕಂತ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ನಾನು ಮಾಡಿದ್ದೀನಿ. ನೋಡಿ, ನೀವು ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಬೇಕು, ಆವಾಗಲೇ ನಿಮ್ಗೆ ಇದು ಟೇಸ್ಟ್ ಅಂತ ಗೊತ್ತು. ನೀವು ಯಾವಾಗಲೂ ಹೋಗಿ ಬರ್ಗರ್ ಕೊಡಿ, ಸ್ಯಾಂಡ್ವಿಚ್ ಕೊಡಿ, ಚೆನ್ನಾಗಿರೋದಿಲ್ಲ ಅದು. ಈ ಥರ ನೀವು ತಿನ್ನಬೇಕು. ಇದ್ರ ಜೊತೆಗೆ ಸ್ವಲ್ಪ ಸಾಸು, ಜೊತೆ ಸ್ವಲ್ಪ ಗ್ರೀನ್ ಚಟ್ನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಚೆನ್ನಾಗಿದೆ, ನನಗೆ ಕಮೆಂಟ್ಸ್ ಹಾಕಿ. Okay, bye.